ಈ ರಾವಣ ರಾಜ್ಯ ಹೋಗಿ ರಾಮರಾಜ್ಯ ನಿರ್ಮಾಣವಾಗಲಿ, ಸಿದ್ದರಾಮಯ್ಯ ಸರ್ಕಾರ ತೊಲಗಲಿ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಬೆಂಗಳೂರಿನಲ್ಲಿ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಇಪ್ಪತ್ತೇ ತಿಂಗಳಲ್ಲಿ ಇಷ್ಟೊಂದು ಬೆಲೆ ಏರಿಕೆ ಮಾಡಿದಂತ ಯಾರಾದರೂ ಧೀಮಂತ ಮುಖ್ಯಮಂತ್ರಿ ಇದ್ರೆ ಅದು ಓನ್ಲಿ ಒನ್ ಸಿದ್ದರಾಮಯ್ಯನವರು, ಮೂಡಾ ಸಿದ್ದರಾಮಯ್ಯನವರು, ಓನ್ಲಿ ಒನ್ ಮೂಡಾ ಸಿದ್ದರಾಮಯ್ಯನವರು ಅಷ್ಟು ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮಾಮೂಲಿ ಅವ್ರದ್ದು ಸ್ಟೈಲೇ ಹಂಗೆ. ಕಳೆದ ಅರವತ್ತು ವರ್ಷದಿಂದ ಬಂದಾಗ ಲೂಟಿ ಮಾಡೋದು, ಭ್ರಷ್ಟಾಚಾರ ಮಾಡೋದು, ಬೆಲೆ ಏರಿಕೆ ಮಾಡೋದು, ಇದು ಕಾಂಗ್ರೆಸ್ಸಿನ ಚಾಳಿ ಇವ್ರಿಗೆ. ಹಿಂದೆ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಲ್ಲಿ ಇದ್ದಾಗೂ ಕೂಡ ಅದೇ ಚಾಳಿ ಮಾಡಿ ಐದು ವರ್ಷದ ದುರಾಡಳಿತ ಮಾಡಿ ಲಾಸ್ಟ್ಗೆ ಅರವತ್ತೆಂಟು ಸೀಟ್ಗೆ ಇಳಿದು ಮನೆಗೆ ವಾಪಸ್ ಹೋಗಿದ್ದು ನೋಡಿದಿರಿ. ಈಗ ಮತ್ತದೇ ಚಾಳಿ. ಇವತ್ತು ಬೆಲೆ ಏರಿಕೆ, ಇವತ್ತು ಇಪ್ಪತ್ತ ಒಂದು ತಿಂಗಳಲ್ಲಿ ಪ್ರತಿ ತಿಂಗಳು ಏನಾದರೂ ಒಂದು ಗಿಫ್ಟ್ ಇದ್ದೇ ಇರ್ತದೆ ರಾಜ್ಯದ ಜನತೆಗೆ. ಪ್ರತಿ ವರ್ಷಕ್ಕೆ ಗಿಫ್ಟ್ ಅಲ್ಲ, ಪ್ರತಿ ತಿಂಗಳೂ ಕೂಡ ಒಂದು ಗಿಫ್ಟು, ಒಂದು ಬೆಲೆ ಏರಿಕೆ. ಅದು ಕಾಮನ್ ಅಜೆಂಡಾ ಆಗ್ಬಿಟ್ಟಿದೆ ಕಾಂಗ್ರೆಸ್ಸಲ್ಲಿ. ಕರ್ನಾಟಕದಲ್ಲಿ ಆದಷ್ಟು ಶೀಘ್ರವಾಗಿ ರಾಮರಾಜ್ಯ ಸ್ಥಾಪನೆಯಾಗಿ ಈ ರಾವಣ ರಾಜ್ಯಕ್ಕೆ ಅಂತ್ಯ ಆಗಲಿ ಅಂತೇಳಿ ಕರ್ನಾಟಕದ ಜನತೆಗೆ ನಾನು ರಾಮನವಮಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.